ಯತ್ನಾಳ್ ಅವ್ರು ಟ್ವೀಟ್ ಮಾಡಿದ್ದಾರೆ.
ನಮ್ಮ ರಾಜ್ಯ ಸರ್ಕಾರದ ಯತ್ನಾಳ್ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಶಾಸಕರು. ನಮ್ಮ ರಾಜ್ಯ ಸರ್ಕಾರ ಏನು ಮಾಡಬೇಕು ಅದು ನಮ್ಮ ರಾಜ್ಯ ಸರ್ಕಾರ ಮಾಡ್ತಾರೆ. ಕೇಂದ್ರದಿಂದ ಮೊದಲು ಯತ್ನಾಳ್ ಅವ್ರಿಗೆ ಹೇಳಿ, ಕೇಂದ್ರದಿಂದ ಹಣ ಬರಬೇಕು, ಜಿ ಎಸ್ ಟಿ ನಮ್ಮ ಪಾಲು. ಹೋದ ಸಲ ಕೋರ್ಟ್ನಲ್ಲಿ ಹೋಗಿ ನಾವು ನಮ್ಮ ಹಣ ಪಡ್ಕೊಳ್ಳುವಂಥ ಪರಿಸ್ಥಿತಿ ಬಂತು. ಸುಪ್ರೀಂ ಕೋರ್ಟ್ನಲ್ಲಿ ಬರ ಪರಿಹಾರಕ್ಕೆ ದುಡ್ಡು ಕೊಡಲಿಲ್ಲ, ಅದನ್ನು ಕೇಳಿದ್ದಕ್ಕಿಂತ ಕಡಿಮೆ ಕೊಟ್ಟರು.
ಅದು ಪೂರ್ತಿ ಕಡಿಮೆ ಕೊಡಿ ಸರ್ ಕೇಳಿದ್ರಿಂದ.
ನಮ್ಗೆ ಬರಬೇಕಾಗಿದ್ದ ಅನುದಾನ, ಹೆಚ್ಚಿನ ಅನುದಾನ ಈಗ ಹೆಂಗಿನ ನಾಳೆ ಚಂದ್ರಬಾಬು ನಾಯ್ಡು ಅವರು, ನಿಮ್ಮ ಇವ್ರು ಯಾರು ಇನ್ನೊಬ್ರು ನಿತೀಶ್ ಕುಮಾರ್ ಅವರು ಎಲ್ಲರೂ ಹೋಗಿ ಕೇಳ್ತಾರಲ್ಲ, ಆ ಥರ ಯತ್ನಾಳ್ ಅವರು ಒತ್ತಡ ಮಾಡಿ ನಮ್ಮ ರಾಜ್ಯಕ್ಕೂ ಹೆಚ್ಚಿನ ಹಣ ಕೊಡ್ತು ಅಂತ ಹೇಳ್ರು. ಅವ್ರಿಗೆ ಅಕ್ಕಿ ಕೊಡ್ಲಿಲ್ಲ, ಹಿಂದೆ ಹರಾಜು ಮಾಡಿದ್ರು ಅಕ್ಕಿಯನ್ನ, ದುಡ್ಡು ಕೊಟ್ಮೇಲೆ ಅಕ್ಕಿ ಕೊಡ್ಲಿಲ್ಲ. ಇದಕ್ಕೆಲ್ಲ ಯತ್ನಾಳ್ ಉತ್ತರ ಕೊಡ್ಲಿ.
ಅಲ್ಲ ಸರ್, kannada ಗ್ಯಾರಂಟಿ ಯೋಜನೆಗಳಿಂದ ದುಡ್ಡಿಲ್ಲ. ಯಾಕಂದ್ರೆ ಫೈನಾನ್ಸ್ ಕೂಡ ಅವರ ಸಲಹೆಗಾರರಾಗಿದ್ದಕ್ಕಾಗಿ ಅವ್ರ ಹೇಳಿಕೆ ಒಂದು ಈಗ ಬಲವಾಗಿ
ನೋಡಿ, ಅಂಥದ್ದು ಯಾವುದೂ ಇಲ್ಲ. ಅದೇನೇ ಇದ್ರೂ ಕೂಡ ಮುಖ್ಯಮಂತ್ರಿಗಳಿಗೆ ಅವರು ಎಲ್ಲಿ ಅವ್ರಿಗೆ ಹಾಗೆ ಅವ್ರು ಏನು ಹೇಳಿದ್ರು ನಾವು ಪೂರ್ತಿ ಸ್ಟೇಟ್ಮೆಂಟ್ ನೋಡಿಲ್ಲ, ಸುಮ್ಮನೆ ಯಾಕೆ ಮಾತಾಡಬೇಕು. ಅದು ಯಾವ ರೀತಿ ಹೇಳಿದ್ದಾರೆ, ಏನು ಹೇಳಿದ್ದಾರೆ ಅದನ್ನ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರೆ.
ಅಂದ್ರೆ ಯಾವುದೇ ಕೂಡ ಗ್ಯಾರಂಟಿಗಳು ಇದಾಗಿಲ್ಲ. ನಮ್ಮಲ್ಲಿ ಮಾತ್ರ ಈ ಕೆರೆಗೇನು ಅಭಿವೃದ್ಧಿಗೆ ಒಂದು ಬಂದ್ರೆ ನಾನೇ ಒಬ್ಬನೇ ಅದು ಸಲಹೆಗಾರ, ನಂಗೆಲ್ಲ ಗೊತ್ತಿದೆ.
ಹಾಂ,
ನಾನೇ ಒಬ್ಬನೇ ಈ ಕೆರೆಗೆ ಅಂತಂದ್ರೆ ಇದು ಒಂದೇ ಇದು ಮಾಡೋದ್ರಾಗ ನಂಗೆ ನಾ ಅಲ್ಲಿದ್ದರೆ ಇಷ್ಟೆಲ್ಲ ಆಗಿ ಕಷ್ಟಪಟ್ಟು ತೊಗೊಂಡ್ಬಂದಿದ್ದೀನಿ ಅಂತ ಹೇಳಿ ಕೆರೆ ಅಭಿವೃದ್ಧಿಗೆ ದುಡ್ಡು ತೊಗೊಂಡು ಅಂತ, ಬೇರೆ ಎದಕ್ಕೂ ಅಭಿವೃದ್ಧಿಗೆ ದುಡ್ಡಿಲ್ಲ ಅಂತ.
ಹೌದಾ, ನೋಡೋಣ, ನಾನು ಅದನ್ನ ಮುಖ್ಯಮಂತ್ರಿಗಳು ಮಾತಾಡ್ತಾರೆ.
ಎಸ್,
ಸರ್, ಈಗ ನಾಗೇಂದ್ರ ಅವ್ರ ಪ್ರಕರಣ ಅಲ್ಲ, ತೆಲಂಗಾಣಕ್ಕೂ ಇಲ್ಲಿಗೂ ಸಂಬಂಧ ಕೊಡ್ತಾರೆ ಯತ್ನಾಳ್ ಅವರು.
ಮುಗಿತಲ್ಲ ಹೇಳಿದ್ರೆ ನೋಡೋಣ.
ಇಲ್ಲಿ
ಅದಕ್ಕೆ ಹೇಳ್ತಾರಲ್ಲ, ಅದು ಅದಕ್ಕೆ ಅದಕ್ಕೆ ಮೋಸ್ಟ್ಲಿ ಇಡೀ ಎಂಟರ್ ಆಗಿರ್ಬೋದು, ನಿಮ್ಮ ಪಾರ್ಟಿ ಸ್ಟೇಟ್ ಆಗಿರ್ತಾರೆ.
ಸರ್, ರಾಜ್ಯ ಸರ್ಕಾರ
ಅವ್ರು ಅವರು ಒಬ್ಬ ಈಗ ನಾಗೇಂದ್ರ ತಪ್ಪಿಸ್ತರು ಅಲ್ಲವ್ರದ್ದು ಅವ್ರದ್ದು ಇನ್ವಾಲ್ವ್ ಆಗಿದ್ದಾರೆ ಎಲ್ಲ ನಿಷ್ಪಕ್ಷಪಾತವಾಗಿ ಆಗಲಿ, ರಾಜಕೀಯ ಒತ್ತಡದಿಂದ ಆಗೋದು ಬೇಡ ಅಷ್ಟೇ.
ಸರ್, ಈಗ ಮೂಡಾ ಪ್ರಕರಣದಲ್ಲಿ ನಾವು ಬೆಂಗಳೂರು
ಮುಖ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳು ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಅಲೋಕೇಶನ್ ಆಗಿತ್ತು, ಅವರೇ ರೂಲ್ಸ್ ಫ್ರೇಮ್ ಮಾಡಿದ್ದಾರೆ, ಎಲ್ಲನೂ ಕೂಡ ಈ ಸ್ಕೀಮ್ ತಂದಿದ್ದು, ಅದರ ಪ್ರಕಾರ ಮಾಡಿದ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಇದನ್ನು ಕಾಂಗ್ರೆಸ್ನವರು ಯಾರೋ ಹೊರಗಡೆ ತೆಗೆದಿದ್ದಾರೆ, ಸಿದ್ದರಾಮಯ್ಯ ಅವರು ಮುಜುಗರ ಉಂಟು ಮಾಡೋದಕ್ಕೆ ಅವ್ರ ನಿಕಟ ಸರ್.
ಆ ಸುಮ್ಮನೆ ಅದಕ್ಕೆ ಇದು ಎಲ್ಲ ಬೆಂಕಿ ಹಚ್ಚು ಕೆಲಸ ಇದನ್ನ ಬಿಟ್ಬಿಟ್ಟಿದಲ್ಲ.
ಸರ್, ಈಗ ಮಧುಸೂದನ್ ಮಿಸ್ತ್ರಿ ಅವರು ಬಂದು ನಿನ್ನೆ ಸಭೆಯನ್ನು ಮಾಡಿದ್ರು, ಎಲ್ಲರ ಅಭಿಪ್ರಾಯ ವ್ಯಕ್ತಪಡಿಸಿದ್ರು.
ಸರ್, ಈಗ ಲೋಕಸಭಾ ಚುನಾವಣೆ
ಜಿಲ್ ಜಿಲ್ಲಾವಾರು ಸೋಲಿಕ್ಕೆ ಕಾರಣಗಳು
ನಾವು ಅಭಿಪ್ರಾಯ ಕೊಟ್ಟಿದ್ದೀವಲ್ಲ, ಎಲ್ಲ ಕೊಟ್ಟಿದ್ದೀವಲ್ಲ, ಪಕ್ಷದಿಂದ ಕೊಟ್ಟಿದ್ವಿ, ಜಿಲ್ಲಾವಾರು ಕೊಟ್ಟಿದ್ವಿ, ರಾಜ್ಯದಲ್ಲೂ ಕೊಟ್ಟಿದ್ವಿ. ಏನೇನು ಕಾರಣ ಅಂತ ಅದೆಲ್ಲನೂ ಕ್ರೋಢೀಕರಿಸಿ ಎಲ್ಲರ ಅಭಿಪ್ರಾಯಗಳು ಕೂಡಿಸಿ ಮುಂದೆ ಮುಂದೆ ಯಾವ ರೀತಿ ನಾವು ಪಕ್ಷವನ್ನ ಮುನ್ನಡೆಸಬೇಕು, ಶಕ್ತಿ ತುಂಬಬೇಕು, ಮುಂದಿನ ಚುನಾವಣೆಗೆ ಎದುರಿಸಬೇಕು ಅಂತೇಳಿ ನಿರ್ಣಯ ಆಗ್ತದೆ.
ಸರಿ ಸರಿ
ಸರ್, ಐನಾಪುರ ಅವರೇನೋ ವಿರುದ್ಧ
ಸರ್, ಈಗ
ಆ ಮನೋಹರ ಐನಾಪುರ ಎಂದೂ ಒಂದು ದಿವಸ ಕಾಂಗ್ರೆಸ್ ಎಲ್ಲಿ ಯಾಕೆ ಕಾಂಗ್ರೆಸ್ ಮನೋಹರ ಐನಾಪುರ ಎಲ್ಲ ಪಕ್ಷದ ಓಡಾಡ್ತಾರ ನಮ್ಮ ಮನೋಹರ ಐನಾಪುರ.
ಎಲ್ಲ ಪಕ್ಷ ಓಡಾಡ್ತಾರೆ.
ಅವನು ಅವಾಗ ಕಾಂಗ್ರೆಸ್ ಪಕ್ಷದಾಗ ಬಂದು ಸೇರ್ಕೊಂಡು ತಗೋಬೇಡ ಅಂತ ಹೇಳಿದ್ದೆ ನಾನು. ಒಂದು ದಿವಸ ಅವ್ರು ರಾಜು ರಿಲೇಷನ್ ಬಂದಿದ್ದ. ಯಾವಾಗಲೂ ಎಂಟಿ ಪಾರ್ಟಿನೇ ಒಂದು ತಿಕ್ಕೋಟಾಗ ನಮ್ಮ ತಂದೆ ಹಿಡ್ಕೊಂಡು ನೋಡ್ಕೊಂಡು ಬಂದಿನ, ಅಲ್ಲಿಂದ ನೋಡ್ಕೊಂಡು ಬಂದಾನ. ಅವ್ನಿಗೆ ಅವ್ನಿಗೆ ಯಾರು ಅಭಿಪ್ರಾಯ ಇದು ಮಾಡ್ತಾರೆ?
ಸರ್, ಈಗ ಲೋಕಸಭಾ
ಆ ರಾಜು ಸ್ವತಃ ರಾಜು ಅವ್ರ ಗುರು ಅಭ್ಯರ್ಥಿ ಇದ್ದಾರೆ. ಅವ್ರು ಯಾರು ಚುನಾವಣೆ ಏನ್ ಮಾಡಿದ್ದಾರೆ ನಿಮಗೂ ಗೊತ್ತಿದೆ. ಎಷ್ಟು ಇದರಿಂದ ಎಲ್ಲರೂ ಪಾಪ ಕೆಲಸ ಮಾಡಿದ್ದಾರೆ. ಚುನಾವಣೆ ಸೋಲುಗಳನ್ನ ಒಪ್ಕೋಬೇಕು. ಇಡೀ ಜಗತ್ತಿಗೆ ಎಲ್ಲರಿಗೂ ಕೂಡ ಗೊತ್ತಿದೆ. ಮುಖ್ಯಮಂತ್ರಿ ಗೊತ್ತಿದೆ, ಕೆ ಪಿ ಸಿ ಅಧ್ಯಕ್ಷ ಗೊತ್ತಿದೆ, ಎ I C C ಪ್ರಧಾನ ಕಾರ್ಯದರ್ಶಿ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ ಎಷ್ಟು ಸೀರಿಯಸ್ ಆಗಿ ಎಲ್ಲರೂ ಕೂಡ ಎಲೆಕ್ಷನ್ ಮಾಡಿದ್ದಾರೆ. ಇನ್ನೇನೋ ಒಂದು ಇದರಿಂದ ಒಂದು ನಮಗೆ ಸೋಲಾಗಿದೆ, ಆ ಮಾತು ಬೇರೆ. ಅಲ್ಲಿ ಐನಾಪುರ ಅಂತವರು ಮಿಸ್ಯೂಸ್ ಗಿರಾಕಿದ್ರು.
ಸರ್, ಈಗ ಲೋಕಸಭಾ ಚುನಾವಣೆ ಬಳಿಕ ಸ- ಸಚಿವ ಸಂಪುಟ ಪುನಾರಚನೆ ಅಂತ ಕೇಳಿ ಬರ್ತಾ ಇತ್ತು, ಆಗ್ಬೋದಾ ಅಥವಾ?
ಇವತ್ತು ಹಂತದ ಇಲ್ಲ, ಈಗ ಪಕ್ಷ ನಿರ್ಧಾರ ಮಾಡ್ತದೆ.
Yes, thank.